ನಾಯಕನಹಟ್ಟಿ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಬ್ಬವನ್ನು ಶಾಂತಿ ಮತ್ತು ಸೌಹಾರ್ದಯುತವಾಗಿ ಕೋಮುಗಲಭೆ ಆಗದ ರೀತಿ ಹೋಬಳಿಯ ಎಲ್ಲಾ ಗ್ರಾಮದ ಮುಖಂಡರುಗಳಿಗೆ ಹಬ್ಬವನ್ನು ಆಚರಿಸಲು ತಿಳಿಸಿದರು. ನಂತರ ಮಾತನಾಡುತ್ತಾ, ಮೊಹರಂ ಹಬ್ಬವನ್ನು ಜಾತಿ ಭೇದವಿಲ್ಲದೆ ಎಲ್ಲಾ ವರ್ಗದ ಜನರು ಸಡಗರ ಸಂಭ್ರಮದಿಂದ ಆಚರಿಸುತ್ತಾರೆ. ಆದ್ದರಿಂದ ಕೋಮುಗಲಭೆ ಆಗದ ರೀತಿ ಎಲ್ಲ ಊರಿನ ಮುಖಂಡರುಗಳು ಜವಾಬ್ದಾರಿಯನ್ನು ವಹಿಸಿಕೊಂಡು ಶಾಂತಿ ಸೌಹಾರ್ದಯುತವಾಗಿ ಹಬ್ಬವನ್ನು ಆಚರಿಸಿ ಎಲ್ಲ ಹಳ್ಳಿಗಳಿಗೆ ಸಿಬ್ಬಂದಿಗಳನ್ನು ಹಬ್ಬದ ಪ್ರಯುಕ್ತ ಬಂದು ಬಸ್ ಕಳುಹಿಸಲಾಗುವುದು ಎಂದರು. ನಂತರದಲ್ಲಿ ಮೊಹರಂ ಹಬ್ಬದಲ್ಲಿ ಸುರಕ್ಷತೆ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಆದಷ್ಟು ದೂರ ಇರುವ ರೀತಿ ನೋಡಿಕೊಳ್ಳಿ. ಅಗತ್ಯವಿದ್ದರೆ ಮುಂಜಾಗ್ರತಾ ಕ್ರಮ ವಹಿಸಿ ಆಸ್ಪತ್ರೆಯ ಅಧಿಕಾರಿಗಳೊಂದಿಗೆ ಮಾತನಾಡಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಿಕೊಳ್ಳಿ. ಇಲ್ಲವಾದಲ್ಲಿ ನೀವೇ ನಿಮ್ಮ ಸ್ವಂತ ವಾಹನಗಳನ್ನು ಇಟ್ಟುಕೊಳ್ಳಲು ತಿಳಿಸಿದರು. ಕೆಇಬಿ ಅಧಿಕಾರಿಗಳನ್ನು ಸಂಪರ್ಕಿಸಿ ಲೈನ್ಮನ್ಗಳನ್ನು ಹಬ್ಬದ ಸಂದರ್ಭದಲ್ಲಿ ಇರುವ ರೀತಿ ನೋಡಿಕೊಳ್ಳಿ ಎಂದು ಸಲಹೆ ಕೊಟ್ಟರು. ಕಾನೂನು ಸುವ್ಯವಸ್ಥೆ ಧಕ್ಕೆ ಮಾಡದ ರೀತಿ ಕಾನೂನನ್ನು ಗೌರವಿಸಿ ಎಂದರು. ಪ್ರಪಂಚಕ್ಕೆ ಹೋಲಿಸಿದರೆ ಭಾರತ ಸುರಕ್ಷಿತ, ಭಾರತಕ್ಕೆ ಹೋಲಿಸಿದರೆ ಕರ್ನಾಟಕ ಸುರಕ್ಷಿತ, ಕರ್ನಾಟಕಕ್ಕೆ ಹೋಲಿಸಿದರೆ ಚಿತ್ರದುರ್ಗ ಜಿಲ್ಲೆ ಸುರಕ್ಷಿತ. ಇಲ್ಲಿನ ಜನ ಕೋಮುವಾದಿಗಳಿಗೆ ಅವಕಾಶನೇ ನೀಡುವುದಿಲ್ಲ. ಆದಷ್ಟು ಸುರಕ್ಷತೆಯಿಂದ ಹಬ್ಬವನ್ನು ಆಚರಿಸಿ ಎಂದರು.
ಆಲ್ಮೋಸ್ಟ್ ಎಲ್ಲ ಒಂದೇ ಧಾರ್ಮಿಕ ಇದಿರೋದ್ರಿಂದ ಸಮಸ್ಯೆ ಇಲ್ಲ ಆಲ್ಮೋಸ್ಟ್ ಆಲ್. ಆದರೂ ಹೆಂಗಾರ ಆಗಲಿ, ದೇವ್ರು ಕೂರ್ಸಿತ್ತಂದ್ರೆ ದೇವ್ರು ಕೂರ್ಸಿರೋ ಜಾಗದಲ್ಲಿ ಕಂಪಲ್ಸರಿ ಒಬ್ರು ಯಾರಾದರೂ ಇರಲೇಬೇಕು. ಅದು ಕಂಪ್ಲೀಟ್ ಬಿಡೋವರೆಗೂ ಒಬ್ರು ಕಂಪಲ್ಸರಿ ಅಲ್ಲಿರಬೇಕು. ನೆಕ್ಸ್ಟ್ ಅದಾದಮೇಲೆ ಏನು ಸಣ್ಣ ಕೆಂಡ ಹಾಕ್ತೀರ, ಸಣ್ಣ ಕೆಂಡ ಹಾಕಿದಾಗ ಸಾಧ್ಯವಾದಷ್ಟು ಮಕ್ಕಳನ್ನ ಆ ಸುತ್ತಮುತ್ತ ಇದು ಮಾಡ್ಲಿಕ್ಕೆ ಹೋಗ್ಬೇಡಿ. ಸೂಕ್ತ ಎಚ್ಚರಿಕೆ ತಗೊಂಡು ತಾವು ಸಣ್ಣ ಕೆಂಡನ ಹಾಕಿ. ಸಣ್ಣ ಕೆಂಡ ಹಾಕಾದ್ಮೇಲೆ ಅದು ಅಪ್ ಟು ದೊಡ್ಡ ಕೆಂಡದವರೆಗೂ ಅದು ಬೆಂಕಿ ಹಂಗೆ ಇರುತ್ತೆ, ಹೌದಾ? ದೊಡ್ಡ ಕೆಂಡ ಆಗೋವರೆಗೂ ಹಂಗೆ ಬೆಂಕಿ ಇರ್ತದೆ. ಸೊ ಅದಕ್ಕೇನಾದರೂ ಸಾಧ್ಯವಾದಷ್ಟು ಸುತ್ತ ಏನಾದರೂ ಮೆಜರ್ಸ್, ಏನಾದರೂ ಸೇಫ್ಟಿ ಮೆಜರ್ಸ್ ಹಾಕಿ. ಮಕ್ಕಳಾಗಿರ್ಬೋದು, ಮತ್ತು ಇನ್ನೊಂದು ಯಾವ್ದೋ ಪ್ರಾಣಿ ಮತ್ತೊಂದು ಹೋಗಿ ಇದಾಗಬಾರ್ದು, ಅದಕ್ಕೆ ಸಂಬಂಧಪಟ್ಟಂತೆ ಕೇರ್ ತಗೊಳ್ಳಿ. ನೆಕ್ಸ್ಟ್ ಅದಾದ್ಮೇಲೆ ದೊಡ್ಡ ಕೆಂಡ ಹಾಯ ಅಂತ ಸಂದರ್ಭದಲ್ಲಿ, ದೊಡ್ಡ ಕೆಂಡ ಹಾಯ ಅಂತದ್ರಲ್ಲಿ ಧಾರ್ಮಿಕ ಆಚರಣೆ ಇರ್ತಾವೆ, ಇಲ್ಲ ಅಂತಲ್ಲ. ಹಾಗಂತೇಳಿ ಈ ಈ ಏಬಲ್ ಇಲ್ಲದೆ ಇರೋರು ಅವರೆಲ್ಲ ದೊಡ್ಡ ಕೆಂಡ ಹಾಯಕ್ಕೆ ಹೋಗೋದು, ಅಲ್ಲೇನಾದರೂ ಅವ್ರಿಗೆ ಅವಘಡ ಆಗೋದು ಅಂಥದ್ದು ಯಾವುದೇ ಕಾರಣಕ್ಕೂ ಆಗ್ಕೂಡ್ದು. ಸಾಧ್ಯವಾದಷ್ಟು ಸಣ್ಣ ಮಕ್ಕಳನ್ನ ಇದರಿಂದ ದೂರ ಇಡಿ. ದೊಡ್ಡವ್ರು ಏನಾದರೂ ಇತ್ತು ಅಂದ್ರೆ ಅದು ದೊಡ್ಡ ಕೆಂಡ ಭಾಳ ದೊಡ್ಡದಾಗಿ ಹಾಕಿರಲ್ಲ ಅನ್ಕೋತೀನಿ, ಒಂದೆರಡು ಹೆಜ್ಜೆಗೆ ಏನಾದ್ರು ಹಾಕ್ಬೋದಲ್ಲ.
ಭಾಳ.
ಭಾಳ ಭಾಳ ದೊಡ್ಡದಿದ್ರೆ ಭಾಳಷ್ಟು ಸೇಫ್ಟಿ ಮೆಜರ್ಸ್ ತಗೋಬೇಕು. ಸಾಧ್ಯವಾದಷ್ಟು ಯಾರಿಗೆ ಕೇಪಬಲ್ ಇದೆ ಅದನ್ನು ಹಾಯ್ಲಿಕ್ಕೆ ಅಂಥವ್ರು ಮಾತ್ರ ಬಿಡಿ. ಕೇಪಬಲ್ ಇಲ್ಲದೆ ಇರೋರು ಅದೇ ಜ್ವರ ಓಡೋಗ್ತಿರ್ತಾನೆ, ಓಡೋಗಂಥ ಸಂದರ್ಭದಲ್ಲಿ ಸ್ವಲ್ಪ ವೇರಿಯೇಷನ್ ಆಗಿ ಮತ್ತೆ ಅದರಲ್ಲೇ ಬಿದ್ದು ಮತ್ತೊಂದು ಮಗದೊಂದು ಆಗ್ಬಾರ್ದು. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಸೂಕ್ತ ಎಚ್ಚರಿಕೆ ಕ್ರಮ ಏನೈತೆ, ಮುಂಜಾಗ್ರತೆ ಕ್ರಮ, ಇನ್ ಕೇಸ್ ಬಿದ್ದರೆ ಫಸ್ಟ್ ಏಡ್ ಏನು ಮಾಡ್ಬೋದು ಅವ್ರಿಗೆ, ಅವ್ರನ್ನ ಇಮಿಡಿಯೇಟ್ ಹೆಂಗೆ ಹಾಸ್ಪಿಟಲಿಟಿ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಕ್ಲೀನಾಗಿ. ಹಂಗೇನಾದರೂ ಎಮರ್ಜೆನ್ಸಿ ಇತ್ತು ಅಂದರೆ, ದೊಡ್ಡ ಕೆಂಡ ಇದ್ದು ಜಾಸ್ತಿ ಜನ ಇತ್ತು ಅಂದರೆ ಇಲ್ಲೇ ಒನ್ ಒನ್ ಟೂಗೋ ಅಥವಾ ಹಾಸ್ಪಿಟಲ್ ಇವ್ರಿಗೋ ಹೇಳಿ ಸಾಧ್ಯ ಯಾರನ್ನಾದ್ರೂ ಒಬ್ಬರನ್ನ ಡೆಪ್ಯೂಟ್ ಮಾಡ್ಕೊಳ್ಳಿ. ಇಲ್ಲ ನೀವೇ ಒಂದು ವೆಹಿಕಲನ್ನು ಎನಿ ಟೈಮ್ ರೆಡಿ ಇಟ್ಕೊಳ್ಳಿ, ಅದೊಂದನ್ನು ಮಾಡಿ. ಅದು ಬಿಟ್ಟರೆ ಮೇಯ್ನು ಮೆರವಣಿಗೆ, ಇನ್ನು ಉಳಿದಂತೆ ಮೆರವಣಿಗೆ ಅದಾಗ್ತದೆ. ಅದಾದಮೇಲೆ ಆ ಡ್ಯೂರಿಂಗ್ ಅವತ್ತಿನ ನೈಟು, ತೊಡ್ಕೆಂಡದ ನೈಟು ಸಾಧ್ಯವಾದಷ್ಟು ಈ ಕುಡುಕರನ್ನ ಆದಷ್ಟು ಅದ್ರ ಹತ್ರಕ್ಕೆ ಬಿಡ್ಸ್ಕೊಳಕ್ ಹೋಗ್ಬೇಡಿ. ಅವರಿಂದ ಒಂದು ಅವರು ನೀವು ಮಾಡೋದೆಲ್ಲ ನೋಡ್ಬಿಟ್ಟು ಅವರು ಆಯಕ್ಕೆ ಹೋಗಿ ಅಲ್ಲಿ ಆಯ ತಪ್ಪಿ ಬೀಳೋಂಥ ಚಾನ್ಸಸ್ ಇರ್ಬೋದು. ಅಥವಾ ಮತ್ತೆ ಆ ಕುಡುಕರಿಂದ ಒಂದು ಎರಡು ಮೂರು ಮಾಸ್ಕ್ಗಳು ಎಕ್ಸಸ್ ಆಗಿ ಅಲ್ಲಿ ಉಳಿದವರು ಮತ್ತೆ ಒಬ್ರಿಗೊಬ್ರು ವಾಚಾಡ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸಾಧ್ಯವಾದಷ್ಟು ಕುಡುಕರನ್ನ ಆ ಪ್ರಿಮಿಸಸ್ಸಲ್ಲಿ ಯಾವುದೇ ಕಾರಣಕ್ಕೂ ಬರೋಕ್ಕೆ ಬಿಡಬೇಡಿ. ನೀವೇ ನಿರೀಕ್ಷಿತೀರ, ನಮ್ಮ ಕಡೆಯಿಂದ ನಮ್ಮ ಸ್ಟಾಫ್ ಇದ್ದೇ ಇರ್ತಾರೆ. ಒನ್ ಆರ್ ಟು ಟೂ ಮೆಂಬರ್ಸ್ಗಿಂತ ಕಮ್ಮಿ ಹಾಕಲ್ಲ, ಇದ್ದೇ ಇರ್ತಾರೆ. ಸೊ ಸಾಧ್ಯವಾದಷ್ಟು ನೀವು ಸಮೇತ ವಾಲಂಟ್ರಿಯಾಗಿ ಕೆಲವೊಂದನ್ನು ಸೇಫ್ಟಿ ಮೆಜರ್ಸನ್ನು ತಗೊಳ್ಳಿ. ಅದು ಬಿಟ್ಟರೆ ಮೆರವಣಿಗೆ, ಡ್ಯೂರಿಂಗ್ ಮೆರವಣಿಗೆ ಟೈಮಲ್ಲಿ ಏನಾಗ್ತದೆ, ಸಾಮಾನ್ಯಕ್ಕೆ ಎಲ್ಲ ತಪ್ಪಡೆ ಅಂತಲೇ ಹೇಳಿದಿರ, ಯಾವುದೇ ಡಿ ಜೆ ಮೈಕು ಗೀಕು ಯಾವ ಯಾವ ಹಾಕಕ್ಕೆ ಹೋಗ್ಬೇಡಿ. ಮೆರವಣಿಗೆನ ಸೂಕ್ತ ರೀತಿಯಲ್ಲಿ ಒಂದು ನಿರ್ದಿಷ್ಟವಾದ ಜಾಗದಲ್ಲಿ ಯಾವುದೋ ಟ್ರಾಫಿಕ್ ಆಗ್ಲಿಲ್ದಂಗೆ, ಎಲ್ಲ ಹಳ್ಳಿ ಸೈಡ್ ಐತೆ, ಯಾವುದೇ ರೀತಿ ಸಂಚಾರಕ್ಕೆ ಧಕ್ಕೆ ಆಗ್ತಕ್ಕಂಥ ಊರುಗಳು ಯಾವೂ ಇಲ್ಲ. ಆದರೂ ಮಾದೇಪುರ, ನೇರ್ಲುಗುಂಟೆ ಒಂದು ರೋಡ್ ಸೈಡಲ್ಲಿ ಜಾಸ್ತಿ ಬರೋಂಥದ್ದು. ಮೆರವಣಿಗೆ ಟೈಮಲ್ಲಿ ಸು ಕರೆಕ್ಟಾಗಿ ಮೆಜರ್ಸ್ ತಗೊಂಡು ವೆಹಿಕಲ್ಗಳು ಪಾಸ್ ಆಗಲಿಕ್ಕೆ ಅನುವು ಮಾಡಿಕೊಟ್ಟು, ಅಲ್ಲೂ ಸಮೇತ ಮಾಮೂಲಾಗಿ ಡ್ರಿಂಕ್ಸ್ ಗಿಂಕ್ಸ್ ಮಾಡಿದವ್ರನ್ನ ಸ್ವಲ್ಪ ದೂರ ಇಡಿ ಸಾಧ್ಯವಾದಷ್ಟು. ಅವರು ಕುಡಿದು ವೆಹಿಕಲ್ಗಳು ಮೂವ್ಮೆಂಟ್ ಆಗೋಂಥ ಸಂದರ್ಭದಲ್ಲಿ ಏನಾದರೂ ಸ್ವಲ್ಪ ಅವಘಡ ಆಗೋ ಚಾನ್ಸಸ್ ಇರ್ತದೆ. ಮತ್ತು ಮೆರವಣಿಗೆ ಯಾವುದಾದ್ರು ಇದನ್ನು ಕಟ್ತೀರಾ ಟ್ಯಾಕ್ಟ್ರಿಗೆ? ಏನಿಲ್ಲ, I ten ಓಕೆ, ಆ ಥರದ್ದು ಏನಾದರೂ ಇತ್ತು ಅಂತ ಅಂದರೆ ಸಾಧ್ಯವಾದಷ್ಟು ಕೆ ಇ ಬಿಯವರು ಬೇಕು ಅಂದರೆ ಒಬ್ಬ ಲೈನ್ ಮ್ಯಾನು ಆ ಪ್ಲೇಸಲ್ಲೇ ಇರೋ ಥರ ವ್ಯವಸ್ಥೆ ಮಾಡ್ಕೊಳ್ಳಿ.
ಗುಮ್ಟ ಐತಕ್ಕ ಗುಮ್ಟ.
ಇದನ್ನು ಹೊರತುಪಡಿಸಿ ನೀವೇ ಎಲ್ಲರೂ ಯಾವುದೇ ರೀತಿಯ ಅಹಿತಕರ ಘಟನೆ ನಡೀದಂಗೆ ಮುಂಜಾಗ್ರತೆ ಕ್ರಮ ತಗೊಂಡು ತಾವು ಮೊಹರಂ ಹಬ್ಬವನ್ನು ಸೂಕ್ತ ರೀತಿಯಲ್ಲಿ ಯಶಸ್ವಿಯಾಗಿ ಆಚರಣೆ ಮಾಡಿಕೊಡ್ರಿ ಅಂತೇಳಿ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಕಳಕಳಿಯ ಮನವಿ. ಜೊತೆ ಜೊತೆಗೆ ಈ ಒಂದು ಪೂರ್ವಭಾವಿ ಶಾಂತಿ ಸಭೆಗೆ ಆಗಮಿಸಿರೋ ಎಲ್ಲ ಮುಸಲ್ಗಮ್ಮಿ, ನೇಲ್ಗುಂಟೆ, ವರವು, ಎನ್ ದೇವರಹಳ್ಳಿ, ನೆಲಗೇತನಹಟ್ಟಿ, ಮಲ್ಲೂರಹಳ್ಳಿ ಎಲ್ಲ ಗ್ರಾಮಸ್ಥರಿಗೂ ನನ್ನ ಕಡೆಯಿಂದ ಮತ್ತು ನಮ್ಮ ಠಾಣಾ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. Thank you, thank you.
ಈ ಸಂದರ್ಭದಲ್ಲಿ ಪಿಎಸ್ಐ ಟು ಕೆ ಶಿವಕುಮಾರ್, ಅಪರಾಧ ವಿಭಾಗದ ಅಣ್ಣಪ್ಪ, ನೆಲಗೇತನಹಟ್ಟಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುತ್ತಯ್ಯ, ಎನ್ ಮಹದೇವಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತಿಪ್ಪೇಸ್ವಾಮಿ, ಎನ್ ಮಹದೇವಪುರ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಬಗರ್ ಹುಕುಂ ಸದಸ್ಯ ಬೋರಯ್ಯ, ವರವು ಕಾಟಂ ಲಿಂಗಯ್ಯ, ನೆಲಗೇತನಹಳ್ಳಿ ಜಿಸಿ ಬೋರಯ್ಯ, ರೆಡಿ ಬೋರಯ್ಯ, ಲಿಂಗರಾಜು, ಮಂಜುನಾಥ, ಎನ್ ದೇವರಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ S Siddappa, Lekharagere Chinnaiah, S T Thippeswamy, A T Ashoka, Veeresh, Lokesh, S Thippaiah ಹಾಗೂ ಠಾಣಾ ಸಿಬ್ಬಂದಿಗಳು ಹಾಜರಿದ್ದರು.